ನಾನು ನನ್ನ 10ನೇ ವಯಸ್ಸಲ್ಲಿ ನಾನು ಗ್ರಾಮಾಂತರ ಪ್ರದೇಶದಲ್ಲಿದ್ದೆ.
ಹ್ಞೂ
ಅಲ್ಲಿ ನಮ್ಮೂರಲ್ಲಿ ಒಂದು ದೊಡ್ಡ ಕೆರೆ, ಪಕ್ಕದಲ್ಲಿ ಒಂದು ನಾರಾಯಣ ಸ್ವಾಮಿ ಬೆಟ್ಟ ಅಂತ. ಅಲ್ಲಿ ಕೆರೆಯಲ್ಲಿ ಕಮಲದ ಹೂಗಳು ಅರಳಿತ್ತು. ಆಮೇಲೆ ನೀರು ಕೋಳಿಗಳು ಓಡಾಡ್ತಾ ಇದ್ದಾಗ ನಮ್ಮೂರ ಕೆರೆಯ ಮೇಲೆ ಸುಮ್ಮನೆ ಕುಳಿತರೆ ಸಾಕು, ನೆಮ್ಮದಿಯ ಪರಶಿವನ ಬೀಡು ಅದು.
ಹ್ಞೂ
ಓಲಾಡುವ ನೀರ ಕೋಳಿಗಳು, ಅರಳಿದ ಕಮಲಗಳು, ಎತ್ತರವಾಗಿ ನಿಂತ ನಾರಾಯಣ ಸ್ವಾಮಿ ಬೆಟ್ಟ, ಇದಕ್ಕಿಂತ ಬೇಕೇ ಇಲ್ಲ.
ಹ್ಞೂ
ನನ್ನ 10ನೇ ವಯಸ್ಸಲ್ಲಿ ನನಗೇನು ಗೊತ್ತಿಲ್ಲದೆ ಪ್ರಾರಂಭವಾದಂಥದ್ದು ಬರವಣಿಗೆ ಇದು.
ಓ, ಅದು ಮೊದಲ ಕವಿತೆ ನಿಮ್ಮದು.
ಅಂದರೆ ಬರೀಲಿಲ್ಲ ನಾನು, ನನ್ನ ಮನಸ್ಸನ್ನ ಬಂದಿದ್ದು.
ಅನ್ಕೊಂಡ್ರಿ.
ನಮ್ಮೂರ ಕೆರೆಯ ಏರೆ ಮೇಲೆ ಸುಮ್ಮನೆ ಕುಳಿತರೆ ಸಾಕು, ನೆಮ್ಮದಿಯ ಪರಶಿವನ ಬೀಡು ಅದು.
ಹ್ಞೂ ಹ್ಞೂ.
ಅರಳಿದ ಕಮಲಗಳು, ನೀರಿನಲ್ಲಿ ಓಲಾಡುವ ಹಕ್ಕಿಗಳು, ಭತ್ತದ ಗದ್ದೆಗಳು, ಹಾರುವ ಹಕ್ಕಿಗಳು ಅಂತ ನನ್ನ ಮನಸ್ಸಿನಲ್ಲಿ ಅದು ನನ್ನ 10ನೇ ವಯಸ್ಸಲ್ಲಿ ಬಂದಿದ್ದು.